Cold bones. Yeah, that's my.
Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಎಂದಿನಂತೆ ಇನ್ಫಾರ್ಮೇಷನೇ. ಏನು ಇನ್ಫಾರ್ಮೇಷನ್ ಅಂದರೆ, ಈ ವಿಡಿಯೋದಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ವಿಡಿಯೋ ಮಾಡಾಕೋದ್ರಿಂದ ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ರಿಜಿಸ್ಟ್ರೇಷನ್ ಬಗ್ಗೆ, ಅಂದರೆ ಮನೆಗಳ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಅಂದ್ಬಿಟ್ಟು ಕರೆದಿದ್ರು. ಬಟ್ ಇವಾಗ ಏನಾಗೈತೆ ಅಂದರೆ ಕೆಲವೊಬ್ರಿಗೆ ಸಿವಿಲ್ ಸ್ಕೋರು ಕರೆಕ್ಟ್ ಇಲ್ಲ, ಸಿವಿಲ್ ಸ್ಕೋರು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಅವ್ರಿಗೆ ಲೋನ್ನ ರಿಜೆಕ್ಟ್ ಮಾಡಿದರು. ಮತ್ತು ಇವಾಗ ಅವ್ರಿಗೆ ಏನು ಮಾಮೂಲಿ ಈ ಫೈನಾನ್ಸ್ ಕಂಪ್ನಿಗಳೇನು ಬರ್ತವೆ, ಅವಾಜ್ ಫೈನಾನ್ಸ್ ಆಗ್ಬೋದು, ಮತ್ತು ವಂಡರ್ ಫೈನಾನ್ಸ್ ಆಗ್ಬೋದು, ಇನ್ನು ಬೇರೆ ಬೇರೆ ಇನ್ನೊಂದು ಎರಡು ಮೂರು ಫೈನಾನ್ಸ್ ಯಾವುದೋ ಬರುತ್ತೆ. ಆ ಥರ ಫೈನಾನ್ಸ್ ಕಂಪ್ನಿಗಳಲ್ಲಾದರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಬಟ್ ಬಡ್ಡಿ ರೇಟು ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ, ಟ್ವೆಲ್ ಪರ್ಸೆಂಟು ತರ್ಟೀನ್ ಪರ್ಸೆಂಟು ಆಗ್ಬೋದು. ಬಟ್ ಆದರೂ ಪರವಾಗಿಲ್ಲ, ಜಮೀರ್ ಅಹಮದ್ ಅವ್ರು ಹೇಳಿರಂಗೆನೆ ಯಾರ್ಯಾರಿಗೆ ಸಿವಿಲ್ ಸ್ಕೋರ್ ಚೆನ್ನಾಗಿಲ್ಲ ಅವರು ಏನು ಫೈನಾನ್ಸ್ ಕಂಪ್ನಿಗಳವ್ರು ಕೊಡ್ತಾ ಇದ್ದಾರೆ ಅವ್ರ ಹತ್ರನೇ ತಗೋಬೇಕು ಅಂತ ಅವರೂ ಕೂಡ ಹೇಳಿದ್ರು. ಯಾಕೆಂದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅದು ಆರ್ ಬಿ ಐ ರೂಲ್ಸ್ ಇದೆ, ಅಂದರೆ ಸಿವಿಲ್ ಸ್ಕೋರ್ ಚೆನ್ನಾಗಿರೋರ್ಗೆ ಮಾತ್ರ ಲೋನ್ನ ಕೊಡಬೇಕು, ಇಲ್ಲ ಅಂತಂದರೆ ಕೊಡೋಂಗಿಲ್ಲ ಅಂತ ಆರ್ ಬಿ ಐದು ರೂಲ್ಸ್ ಐತೆ. ಹಾಗಾಗಿ ಅವರು ಆರ್ ಬಿ ಐ ರೂಲ್ಸ್ನ ಮುರಿದು ರಾಷ್ಟ್ರೀಕೃತ ಬ್ಯಾಂಕ್ ಅವರು ಯಾರಿಗೂ ಲೋನ್ ಕೊಡಲ್ಲ. ಹಾಗಾಗಿ ಸಿವಿಲ್ ಸ್ಕೋರ್ ಚೆನ್ನಾಗಿರೋರಿಗೆ ರಾಷ್ಟ್ರೀಕೃತ ಬ್ಯಾಂಕಲ್ಲಾಗುತ್ತೆ. ಅದು ಯಾವುದಪ್ಪ ಅಂದರೆ ಆಕ್ಸಿಸ್ ಬ್ಯಾಂಕು ಮತ್ತು ಇನ್ನೊಂದು ಮಹಾರಾಷ್ಟ್ರ ಬ್ಯಾಂಕು, ಇನ್ನೊಂದು ಎರಡು ಮೂರು ಬ್ಯಾಂಕ್ ಬರ್ತವೆ, ಅವನು ಕೂಡ ಅವದ್ರಲ್ಲೇ ಆಗುತ್ತೆ ಸಿವಿಲ್ ಸ್ಕೋರ್ ಚೆನ್ನಾಗಿರೋರಿಗೆ. ಚೆನ್ನಾಗಿಲ್ಲದೆ ಇರೋರು ಫೈನಾನ್ಸಲ್ಲಿ ಕ ತಗೊಳ್ಳೇಬೇಕು. ಹಾಗಾಗಿ ಜಮೀರ್ ಅವ್ರಿಗೆ ರಾಜೀವ್ ಗಾಂಧಿ ನಿಗಮಕ್ಕೆ ಅರ್ಜಿ ಹಾಕಿರೋರು ಆಲ್ರೆಡಿ ಕೇಳಿದ್ರು ಟೈಮ್ನ. ಈಗ ಅವರು ಒಂದು ತಿಂಗಳು ಟೈಮ್ ಕೊಟ್ಟಿದ್ರು ಆಲ್ರೆಡಿ. ಸುಮಾರು ಜನ ನೋಡಿದ್ದೀರ ವಿಡಿಯೋಗಳಲ್ಲಿ, ನಂದೇ ಯೂಟ್ಯೂಬ್ ಚಾನಲ್ ಅಂತಲ್ಲ ಬೇರೆ ಯೂಟ್ಯೂಬ್ ಚಾನಲಲ್ಲೂ ಹಾಕಿದ್ದಾರೆ ಅವರು. ಅವರು ಜನವ ಜನವರಿ ಫೆಬ್ರವರಿ ಫೆಬ್ರವರಿ ಹತ್ತನೇ ತಾರೀಕು ಫೆಬ್ರವರಿ ಹತ್ತನೇ ತಾರೀಕು ಗಂಟನೂ ಕೂಡ ಟೈಮ್ ಕೊಡಿಸಿದ್ದಾರೆ. ಅಂತಂದರೆ ಹೋದ ತಿಂಗಳು ಅವ್ರು ಕೇಳಿದ್ದು, ಹಾಗಾಗಿ ಒಂದು ತಿಂಗಳು ಅವ್ರು ಟೈಮ್ ಕೊಡಿಸಿ ಫೆಬ್ರವರಿ ಹತ್ತನೇ ತಾರೀಕು ಹತ್ತನೇ ತಾರೀಕುವರೆಗೂ ಟೈಮ್ ಇದೆ. ಅಂದರೆ ಇವಾಗ ಇಪ್ಪತ್ತು, ನಾಳೆಗೆ ಇಪ್ಪತ್ತು ತಾರೀಕು, ಹಾಗಾಗಿ ಇನ್ನೂ ಒಂದು ಇಪ್ಪತ್ತು ದಿನ ಟೈಮ್ ಇದೆ. ಅಂದರೆ ಫೆಬ್ರವರಿ ಹತ್ತನೇ ತಾರೀಕು ಗಂಟ ಮತ್ತು ಜನವರಿ ಇವಾಗ ಇಪ್ಪತ್ತು, ಇನ್ನೊಂದು ಹತ್ತು ಮೂವತ್ತು, ಅಲ್ಲಿಗೆ ಇನ್ನೂ ಇಪ್ಪತ್ತು ದಿನ ಟೈಮ್ ಇದೆ. ಆ ಇಪ್ಪತ್ತು ದಿನದ ಒಳಗಡೆ ಆ ಇಪ್ಪತ್ತು ದಿನದೊಳಗಡೆ ಯಾರ್ಯಾರು ಲೋನ್ ಮಾಡಿಸ್ಕೊಂಡಿಲ್ಲ, ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಆಗ್ಬೋದು ಅಥವಾ ಫೈನಾನ್ಸ್ ಕಂಪ್ನಿಲಿ ಆಗ್ಬೋದು, ಲೋನ್ನ ಮಾಡಿಸ್ಕೊಂಡು ನೀವು ಲೋನ್ ಅಮೌಂಟ್ನ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕಟ್ಟಬೇಕು. ಇಲ್ಲ ಅಂತಂದರೆ ನಿಮ್ಮ ಹತ್ರ ಓನ್ ಕ್ಯಾಶ್ ಇದೆ ಅಂತಂದರೆ ಟೋಟಲ್ ಕ್ಯಾಶ್ನೇ ಕಟ್ಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೋಬೇಕು. ಅಂದರೆ ರಿಜಿಸ್ಟರ್ ಮಾಡ್ಕೊಳ್ಳೋದು ಅಂತಂದರೆ ಈಗ ಸದ್ಯಕ್ಕೆ ರಿಜಿಸ್ಟರ್ ಮಾಡಲ್ಲ, ಎಲ್ಲರಿಗೂ ಅಗ್ರಿಮೆಂಟ್ ಪೇಪರ್ ಮಾಡ್ಕೊಡ್ತಾರೆ. ಯಾಕೆಂದರೆ ಅದು ಈ ಖಾತಾ ರೆಡಿ ಆಗಬೇಕು, ಈ ಖಾತಾ ರೆಡಿ ಆಗಿಲ್ಲ, ಹಾಗಾಗಿ ಅವರು ಅಗ್ರಿಮೆಂಟ್ ಪೇಪರ್ನ ಮಾಡ್ಕೊಡ್ತಾರೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಮಾಡಿಕೊಟ್ಟು ಆಮೇಲೆ ನಿಮಗೆ ರಿಜಿಸ್ಟ್ರೇಷನ್ ಕರೆದು ಒಬ್ಬೊಬ್ಬರಾಗಿ ಎಷ್ಟೆಷ್ಟು ಜನಕ್ಕೆ, ಒಂದು ಐವತ್ತು ಜನಕ್ಕೋ ನೂರು ಜನಕ್ಕೋ ಇಷ್ಟಿಷ್ಟು ಅಂತ ಹೇಳಿ ಒಂದು ಸಾರಿ ಕರೆದು ಅಷ್ಟು ಜನಕ್ಕೆ ರಿಜಿಸ್ಟರ್ ಮಾಡಿ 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 ಒಂದು ಕಡೆಯಿಂದ ಕಳಿಸ್ತಾರೆ. ಬಟ್ ಇವಾಗ ಸದ್ಯಕ್ಕೆ ನೀವು ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ಕ್ಯಾಶ್ ಕಟ್ಬೋದು, ಅಥವಾ ಅಂದರೆ ಸಿವಿಲ್ ಸ್ಕೋರ್ ಇದ್ದರೆ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಲೋನ್ ಆಗುತ್ತೆ, ಅಥವಾ ಸಿವಿಲ್ ಸ್ಕೋರ್ ಏನಾದ್ರು ಇಲ್ಲ ಅಂತಂದರೆ ಫೈನಾನ್ಸ್ ಕಂಪ್ನಿನಲ್ಲಿ ಲೋನ್ ಆಗುತ್ತೆ. ನೀವು ಆ ಲೋನ್ ಮಾಡಿಸ್ಕೊಂಡು ಆದಷ್ಟು ಬೇಗ ಮಾಡ್ಕೋಬೇಕು. ಅಕಸ್ಮಾತ್ ಏನಾದರೂ ಈ ಹತ್ತನೇ ತಾರೀಕು ಫೆಬ್ರವರಿ ಹತ್ತು ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ಏನಾದರೂ ನೀವು ಮಾಡ್ಕೊಳ್ಳಿಲ್ಲ, ಲೋನು ಮಾಡಿಸ್ಕೊಳ್ಳಿಲ್ಲ, ಕ್ಯಾಶು ಕಟ್ಟಿಲ್ಲ ಅಂತಂದರೆ ನಿಮ್ಮ ಮನೆ ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಆಲ್ರೆಡಿ ಈಗ ಟೈಮು ಕೊಟ್ಟಿದ್ದಾರೆ ಒಂದು ತಿಂಗಳು. ಅದ್ರೊಳಗಡೆ ಆಗಲಿ ಅಂದರೆ ಹಂಡ್ರೆಡ್ ಪರ್ಸೆಂಟು ಕ್ಯಾನ್ಸಲ್ ಆಗೇ ಆಗುತ್ತೆ. ಯಾಕೆಂದರೆ ಕೆಲವೊಬ್ರು ಇನ್ನೂ ಯೋಚನೆ ಮಾಡ್ತಾ ಇದ್ದಾರೆ, ರೇಟ್ ಕಮ್ಮಿ ಮಾಡ್ತಾರೆ, ಮತ್ತು ಸ್ವಲ್ಪ ಇದು ಆಗುತ್ತೆ ಅಂತ ಕ್ಯಾನ್ಸಲ್ ಆಗುತ್ತೆ ಅಂತ ಎಲ್ಲ ಕಾಯ್ತಾ ಇದ್ದಾರೆ. ಅದೇನೂ ಆಗಲ್ಲ. ದಯವಿಟ್ಟು ನೀವು ಯಾರು ಮನೆ ಹಾಕಿದ್ರೆ ನಿಮ್ಗೆ ಹೇಳೋದಿಷ್ಟೇ, ದಯವಿಟ್ಟು ಆದಷ್ಟು ಬೇಗ ನೀವು ಲೋನಾರು ಮಾಡಿಸ್ಕೊಂಡು ಅಥವಾ ಕ್ಯಾಶಾರು ಕಟ್ಟಿ ಆದಷ್ಟು ಬೇಗ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಮನೆ ಕ್ಯಾನ್ಸಲ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟು. ಈ ಸತಿ ಅಂದರೂ ಒಂದು ತಿಂಗಳು ಟೈಮ್ ಕೊಡ್ಸಿದ್ದಾರೆ ಹೆಂಗೋ ಹೇಳಿ, ಮುಂದಿನ ಸತಿ ಅದನ್ನು ಕೂಡ ಇರಲ್ಲ. ಹಾಗಾಗಿ ಬೇಗ ಆಗುತ್ತೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಹೇಳಬೇಕು ಅಂತಂದರೆ, ಇದನ್ನ ಮಾಡುವಾಗ ಏನಪ್ಪ ಅಂದರೆ ನೀವು ಲೋನ್ ತಗೊಳಕ್ ಹೋಗುವಾಗ ಈಗ ಅವ್ರು ಹೇಳ್ತಾ ಇರಂಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಲೋನ್ ತಗೊಳಕ್ ಹೋಗುವಾಗ ಈ ಇದ್ರ ಚಾರ್ಜಸ್ ಅಂತ ತಗೋತಾರೆ. ಅಂತಂದ್ರೆ ಏನಪ್ಪ, ಸಿವಿಲ್ ಸ್ಕೋರ್ ನೋಡೋಕ್ಕೇನೆ ಚಾರ್ಜಸ್ ಅಂತ ತಗೋತಾ ಇದಾರಂತೆ. ನನಗೆ ಯಾರೋ ಒಬ್ರು ಹೇಳಿದ್ರು, ಕಾಲ್ ಮಾಡಿದ್ದೆ, ಅವ್ರು ಹೇಳಿದ್ರು ಅವರು ಮಹಾರಾಷ್ಟ್ರ ಬ್ಯಾಂಕು ಮತ್ತು ಆಕ್ಸಿಸ್ ಬ್ಯಾಂಕಲ್ಲಿ ಎರಡರೂ ಕೂಡ ಹೋಗಿದ್ರಂತೆ ಲೋನ್ಗೆ ಫಸ್ಟು. ಅವ್ರದ್ದು ಸಿವಿಲ್ ಸ್ಕೋರ್ ಚೆನ್ನಾಗಿದೆ, ಅವ್ರದ್ದು ಆಕ್ಸಿಸ್ ಬ್ಯಾಂಕಲ್ಲೇ ಆಯಿತು. ಬಟ್ ಆಕ್ಸಿಸ್ ಬ್ಯಾಂಕ್ ಅವರು ಮತ್ತು ಮಹಾರಾಷ್ಟ್ರ ಬ್ಯಾಂಕ್ ಅವರು ಯಾವುದೇ ರೀತಿಯ ಚಾರ್ಜಸ್ ತಗೊಳ್ಳಿಲ್ವಂತೆ. ತೌಸಂಡ್ ಟೂ ಹಂಡ್ರೆಡ್ ಏನೋ ಬರುತ್ತಂತೆ, ಅದು ತಗೊಳ್ಳಲ್ವಂತೆ. ಅದು ಪ್ರೊಸೆಸಿಂಗ್ ಫೀಸೋ ಏನೋ ಅಂತ ಹೇಳ್ತಾರೆ, ಅದು ಅದೇನೋ ಹೇಳಿದ್ರು ಅವರು, ಆ ಬರುತ್ತಂತೆ. ಬಟ್ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ತಗೊಳ್ಳಲ್ಲ ಅದನ್ನ. ಬಟ್ ಈ ಫೈನಾನ್ಸ್ ಕಂಪ್ನಿಗಳೇನು ಬರ್ತವೆ, ಅವಾಜ್ ಫೈನಾನ್ಸ್ ಆಗ್ಬೋದು ಮತ್ತು ವಂಡರ್ ಫೈನಾನ್ಸ್ ಆಗ್ಬೋದು, ಅದರಲ್ಲಿ ಫಸ್ಟೇ ನೀವು ಇದನ್ನ ಮಾಡ್ಕೋಬೇಕಂತೆ, ಲಾಗಿನ್ ಮಾಡ್ಕೋಬೇಕಂತೆ. ಲಾಗಿನ್ ಚಾರ್ಜಸ್ ಅಂತ ತಗೋತಾರಂತೆ. ಲಾಗಿನ್ ಮಾಡ್ಕೊಳ್ಳಿ ಲಾಗಿನ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ನೀವು ಲೋನ್ ತಗೊಳ್ಳಿ ಬಿಡ್ಲಿ, ರಾಷ್ಟ್ರೀಕೃತ ಬ್ಯಾಂಕಲ್ಲಿ ನೀವು ತಗೊಳ್ಳಿ ಬಿಡ್ಲಿ, ಫಸ್ಟೇ ಅವರು ಲಾಗಿನ್ ಚಾರ್ಜ್ ಅಂತ ಹೇಳಿ thousand two hundred thousand five hundred ತಗೋತಾರಂತೆ. ಅವ್ರು ಹೇಳಿದ್ರು ಹಂಗೆ ಎರಡು ಮೂರು ಸತಿ ನಾ ತಗೊಳ್ಬಿಟ್ಟು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ನನಗೆ ಲಾಸ್ ಆಯಿತು ಅಂತ ಹೇಳ್ತಾ ಇದ್ರು ಅವರು. ಹಾಗಾಗಿ ನೀವು ರಾಷ್ಟ್ರೀಕೃತ ಬ್ಯಾಂಕ್ ಅಲ್ದೇ ಏನಾದರೂ ನೀವು ಸಿವಿಲ್ ಸ್ಕೋರ್ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಫೈನಾನ್ಸ್ ಕಂಪ್ನಿಗಳಿಗೆ ಹೋದಾಗ ದಯವಿಟ್ಟು ಅವರು ಏನೇ ಕೇಳಲಿ ನಮಗೆ ಲಾಗಿನ್ ಚಾರ್ಜ್ ಅಂತ ಅಂದ್ಬಿಟ್ಟು ಸಾವಿರದ ಐನೂರು ರೂಪಾಯಿ ಕೊಡಿ ಅಂತಂದ್ರೆ ನೀವು ಕೊಡಕ್ಕೆ ಹೋಗ್ಬಿಡಿ ಫಸ್ಟೇ. ನೋಡಿ ಸರ್, ನಮ್ಮ ಡಾಕ್ಯುಮೆಂಟ್ಸ್ ಈ ಥರ ಇದೆ, ನಮ್ದೆಲ್ಲ ಪ್ರೊಸೀಜಿಂಗ್ ಮುಗಿದ ಮೇಲೆ ಬೇಕಾದ್ರೆ ನೀವು ಸಾವಿರ ರೂಪಾಯಿ ಎಕ್ಸ್ಟ್ರಾ ತಗೊಳ್ಳಿ, ತೊಂದರೆ ಇಲ್ಲ. ಬಟ್ ನಾವು ಫಸ್ಟೇನೆ ನಿಮಗೆ ಲಾಗಿನ್ ಚಾರ್ಜ್ ಅಂತ ನಾವು ಕೊಡಲ್ಲ, ಇಲ್ಲ ಅಂತಂದರೆ ಲೋನೇ ಬೇಡ ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಷ್ಟೇ. ಯಾಕೆಂದರೆ ಅವ್ರು ಸುಮ್ಮನೆ ದುಡ್ಡು ತಗೋತಾರೆ, ಬಟ್ ಲೋನ್ ಮಾಡ್ಕೊಡ್ತಾರೋ ಇಲ್ಲೋ ಅನ್ನೋದು ಗ್ಯಾರಂಟಿ ಇಲ್ಲ. ನಿಮ್ಮದು ಲೋನ್ ಆದ್ಮೇಲೆ ಬೇಕಾದ್ರೆ ಸಾವಿರದ ಐನೂರು ರೂಪಾಯಿ ನಾವು ಕೊಡ್ತೀವಿ, ಮೇಲೆ ಅದ್ರ ಮೇಲೆ ಲಾಗಿನ್ ಚಾರ್ಜ್ ಅಂದ್ಬಿಟ್ಟು ಬೇಕಾದ್ರೆ ನೀವು ಲಾಗಿನ್ ಚಾರ್ಜ್ ಅಂತ ಮಾಡ್ಕೊಂಡು ಅದ್ರ ಮೇಲೆ ಬೇಕಾದ್ರೆ ಸಾವಿರದ ಐನೂರು ರೂಪಾಯಿ ಈಸ್ಕೊಳ್ಳಿ. ಬಟ್ ಲೋ ಇನ್ನೂ ನಮಗೆ ಲೋನ್ ಆಗದೇ ನೀವು ಯಾವುದೇ ರೀತಿಯ ಚಾರ್ಜನ್ನು ಕೊಡಲ್ಲ ನಾವು ಅಂತ ಅಂದ್ಬಿಟ್ಟು ನೀವು ರಿಜೆಕ್ಟ್ ಮಾಡಿ. ರಿಜೆಕ್ಟ್ ಮಾಡ್ತು ಅಂದರೆ ನಿಮ್ಗೆ ಏನಾದ್ರು ಪಕ್ಕಾ ಲೋನ್ ಹಂಡ್ರೆಡ್ ಪರ್ಸೆಂಟ್ ಆಯಿತು ಅಂದರೆ, ಯಾವುದೇ ಫೈನಾನ್ಸ್ ಆಗ್ಬೋದು, ನಿಮ್ಗೆ ಏನಾದ್ರು ಲೋನ್ ಕನ್ಫರ್ಮ್ ಆಯಿತು ಅಂದರೆ ಅವಾಗ ಬೇಕಾದ್ರೆ ನೀವು ಲಾಗಿನ್ ಚಾರ್ಜಸ್ ಅಂತ ಸಾವಿರದ ಐನೂರು ಇಲ್ದವ್ರೆ ಎರಡು ಸಾವಿರನೇ ಕೊಟ್ಬಿಟ್ಟು ಬನ್ನಿ. ಯಾಕಂದರೆ ನಿಮ್ಮದು ಕೆಲಸ ಮುಗಿದಿರ್ತದೆ. ಬಟ್ ಕೆಲಸ ಮುಗಿಯೋಕ್ಕೂ ಮುಂಚೆ ನಾವು ಸಿಬಿಲ್ ಸ್ಕೋರ್ ನೋಡ್ಬೇಕು, ಅದು ನೋಡ್ಬೇಕು, ಇದು ನೋಡ್ಬೇಕು ಅಂತ ಚಾರ್ಜಸ್ ಅಂತ ಕೇಳಿದ್ರೆ ದಯವಿಟ್ಟು ಯಾರನ್ನೂ ಕೂಡ ನೀವು ಚಾರ್ಜ್ನ ಕೊಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇದೊಂದು ವಿಚಾರ ತಿಳಿಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನನ್ನ Malavalli Manja YouTube channel subscribe ಮಾಡ್ಕೊಂಡು ಹಿಂಗೆ ನೋ ವಿಡಿಯೋಗಳನ್ನ ನೋಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.